ಒಂದು ಪಕ್ಷಕ್ಕೆ ಬರ್ತಾರೆ ಅವರು, ಬಿ ಜೆ ಪಿ ಪಕ್ಷಕ್ಕೆ ಬಂದು ನನಗೆ ಒಂದು ಸ್ಥಾನಮಾನ ಕೊಡ್ತಾರೆ, ನನಗೆ ಒಂದು ಸ್ಥಾನಮಾನ ಕೊಡ್ತಾರೆ ಅಂತ ಹನ್ನೆರಡು ವರ್ಷದ ತನಕನೂ ಕೂಡ ಅವರು ಕಾಯ್ತಾರೆ. ಆದರೆ ಅವ್ರಿಗೆ ಆ ಬಿ ಜೆ ಪಿ ಒಂದು ಪಕ್ಷದಲ್ಲಿ ಒಂದು ಪದಾಧಿಕಾರಿಗಳ ಒಂದು ಇದನ್ನು ಕೂಡ ಅವರು ನೇಮಕ ಮಾಡಲ್ಲ, ಅವ್ರಿಗೆ ಒಂದು ಸ್ಥಾನಮಾನನೂ ಕೊಡಲ್ಲ. ಒಂದು ಚುನಾವಣೆ ಬಂದಂಥ ಸಂದರ್ಭದಲ್ಲೂ ಕೂಡ ಒಂದು ಪಕ್ಷದ ಒಂದು ಸಿದ್ಧಾಂತಗಳಿರುತ್ತೆ. ಏನು ಆ ಸಿದ್ಧಾಂತ ಅಂದರೆ, ಸ್ಟಾರ್ ಪ್ರಚಾರಕರಾಗಿದ್ರೆ ಅಂಥವ್ರನ್ನ ಸ್ಟಾರ್ ಪ್ರಚಾರಕರಾಗಿ, ಯಾಕೆಂದರೆ ಇವರು ಒಬ್ಬ ಚಿತ್ರನಟರು ಕೂಡ, ಒಬ್ಬ popular I A S officer, ಇವ್ರನ್ನ ಯಾವುದೇ ಸಂದರ್ಭದಲ್ಲಿ ಸ್ಟಾರ್ ಪ್ರಚಾರಕರಾಗಿ ಅವರು ಬಳಕೆನೇ ಮಾಡಲ್ಲ. ಇವತ್ತು ನಿನ್ನೆ ಮೊನ್ನೆ ಬಂದಂಥ ಯಾರೇ ಆಗಿರಲಿ ನಮ್ಮ ಸಮುದಾಯದವರು ಅವ್ರಿಗೆ ಒಂದು ಸ್ಥಾನಮಾನ ಕೊಡ್ತಾರೆ. ಆದರೆ ಇವ್ರಿಗೆ ಆದಂಥ ಒಂದು ದೊಡ್ಡ ಪಡೆ ಇತ್ತು, ದೊಡ್ಡ ಪಡೆ ಇತ್ತು ರಾಜ್ಯದ ಉದ್ದಗಲಕ್ಕೂ ಕೂಡ. ಆದರೆ ಇವ್ರನ್ನ ಉಪಯೋಗಿಸ್ಕೊಂಡು ಅವರ ಸಮುದಾಯನ ನಾವು ನಮ್ಮ ಪಕ್ಷಕ್ಕೆ ಸೆಳಿಬೇಕು ಅನ್ನೋಂಥ ಒಂದು ಮನಸ್ಥಿತಿನ ಯಾರೂ ಕೂಡ ಮಾಡೋಕ್ಕೆ ಬಯಸೋದಿಲ್ಲ. ಆದರೆ ನಾನೊಂದು ಬಿ ಜೆ ಪಿ ಪಕ್ಷದವ್ರಿಗೆ ನಾನೊಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಯಡಿಯೂರಪ್ಪ ಇರ್ಬೋದು, ಇವತ್ತು ವಿಜೇಂದ್ರ ಇರ್ಬೋದು, ಇವ್ರನ್ನ ನಂಬಿ ಬಂದರು. ಆದರೆ ಯಡಿಯೂರಪ್ಪ ಆಗಲಿ ವಿಜೇಂದ್ರ ಅವರಾಗಲಿ, ಇವತ್ತು ಶಿವರಾಮ್ ಅವರು ಬಲಗೈ ಸಮುದಾಯದ ಒಬ್ಬ ದೊಡ್ಡ ನಾಯಕ, ಇವರು ನನ್ನ ಮುಖಾಂತರ ಪಕ್ಷಕ್ಕೆ ಬಂದಿದ್ದಾರೆ. ಇವ್ರನ್ನ ನಾನು ಯಾವುದಾದ್ರೂ ಒಂದು ರೀತಿ ಇವ್ರಿಗೆ ಅಧಿಕಾರ ಕೊಡೋಂಥ ಕೆಲಸ ಮಾಡಬೇಕು ಅನ್ನೋಂಥ ಮನಸ್ಥಿತಿನ ಇಟ್ಕೊಂಡವರು ಏನಾದರೂ ಇವ್ರಿಗೆ ಒಂದು ಜವಾಬ್ದಾರಿ ಕೊಡಬೇಕಾಯ್ತು. ಇಲ್ಲ ಅಂತಂದ್ರೆ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಎಮ್ ಎಲ್ ಸಿ ಮಾಡ್ಬೋದಾಗಿತ್ತು, ಇಲ್ಲ ಚೇರ್ಪರ್ಸನ್ ಮಾಡ್ಬೋದಾಗಿತ್ತು. ಇವ್ಯಾವೂ ಕೂಡ ಮಾಡಲಿಲ್ಲ. ಆದರೆ ಅವರು ಶಿವರಾಮ್ ಅವ್ರಿಗೆ ಒಂದು ಅಧಿಕಾರನ ಒಂದು ತಪ್ಸಂತ ಒಂದು ಕೆಲಸ ಇವರಾದರೂ ಮಾಡಿರ್ಬೋದು ಅಂತ ನಾನಾದ್ರೂ ಭಾವಿಸ್ಕೊಂಡಿದ್ದೀನಿ. ಆ ಅಪಕೀರ್ತಿನ ಇವತ್ತು ಯಡಿಯೂರಪ್ಪ ಈ ರಾಜ್ಯದ ಉದ್ದಗಲೂ ಕೂಡ ಅದನ್ನ ಖಂಡಿತವಾಗ್ಲೂ ಅನುಭವಿಸ್ತಾರೆ ಯಡಿಯೂರಪ್ಪ ಅವರು. ಯಾಕೆಂದ್ರೆ ಅವ್ರನ್ನ ನಂಬಿ ಬಂದು ಪಕ್ಷಕ್ಕೆ ಇವತ್ತು ಕೊಡ್ತೀನಿ ನಾನು ಎಮ್ ಎಲ್ ಎ ಸೀಟ್ ಕೊಡ್ತೀನಿ, ಎಂ ಪಿ ಸೀಟ್ ಕೊಡ್ತೀನಿ, ನಾನು ಎಮ್ ಎಲ್ ಸಿ ಮಾಡ್ತೀನಿ, ಯಾವುದನ್ನು ಮಾಡಲಿಲ್ಲ. ಅಂದರೆ ಇವರನ್ನ ಬರೀ ಹೆಸರಿಗೆ ಮಾತ್ರ ಬಳಕೆ ಮಾಡ್ತಿದ್ರು ಅನ್ನೋಂಥದ್ದು ನನ್ನ ಒಂದು ಭಾವನೆ. ಹಾಗಾಗಿ ಇವತ್ತು ಎಲ್ಲ ಕ್ಷೇತ್ರದಲ್ಲೂ ಇವರು ಇದು ಮಾಡಿದ್ದಾರೆ. ರಾಜಕಾರಣದಲ್ಲಿ ಅವರು ಶಿವರಾಮ್ ಅವರು ಎಲ್ಲ ವಿಫಲ ಆದರು. ಆ ವಿಫಲ ಆಗಿರೋದ್ರಿಂದ ನಾವು ಕೂಡ ಮೊನ್ನೆ ಒಂದು ಸಭೆನ ನಾವು ಮಾಡಿ ಒಂದು ಶ್ರದ್ಧಾಂಜಲಿ ಸಭೆ ಮಾಡೋಂಥ ಸಂದರ್ಭದಲ್ಲಿ ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ಅವರ ಅಭಿಮಾನಿಗಳು ಮತ್ತು ಅವರ ಪ್ರೀತಿಸಂಥ ಜನರು ಎಲ್ಲರೂ ಬಂದು ಕೆಲವು ವಿಚಾರಗಳನ್ನ ಕೊಡ್ತಾರೆ. ಏನು ಕೊಡ್ತಾರೆ ಅಂತಂದರೆ, ಶಿವರಾಮ್ ಅವ್ರಿಗೆ ಒಂದೇ ಒಂದು ಆಸೆ ಇತ್ತು, ರಾಜಕಾರಣದಲ್ಲಿ ನಾ ಏನಾದರೂ ಮಾಡಬೇಕು, ಒಂದು ಬದಲಾವಣೆ ತರಬೇಕು, ಅಧಿಕಾರಿಯಾಗಿ ಒಬ್ಬ ರಾಜಕಾರಣಿಗಳ ಒಂದು ಕಪಿಮುಷ್ಟಿಲೇ ಇವರು ಈ ಥರ ಒಂದು ಕ್ರಾಂತಿಕಾರಿಯಾದಂಥ ಕೆಲಸ ಮಾಡಿದಂಥವ್ರು. ಇವತ್ತು ಬಾಬಾ ಸಾಹೇಬ್ ಅವ್ರು ಹೇಳ್ದಂಗೆ ರಾಜಕಾರಣದ ಅಧಿಕಾರ ಹಿಡಿದ್ರೆ ನಾವು ಏನು ಬೇಕಾದ್ರೂ ನಾವು ಸಾಧನೆ ಮಾಡ್ಬೋದು ಅನ್ನೋಂಥ ಒಂದು ವಿಚಾರದಲ್ಲಿ ಶಿವರಾಮ್ ಅವರು ವಿಫಲ ಆಗಿರೋದನ್ನು ಎಲ್ಲರೂ ದುಃಖಭರಿತವಾಗಿ ಮಾತಾಡಿ, ಇದಕ್ಕೆ ನಾವು ಅವಕಾಶ ಮಾಡಬಾರ್ದು, ಇದು ಶಿವರಾಮ್ ಅವರಿಗೆ ನಿಂತ ನಿಂತು ಹೋಗ್ಬಾರ್ದು. ಇದು ಆ ಮುಖೇನ ನಾವು ಏನು ಶಿವರಾಮ್ ಅವರ ಧರ್ಮ ಧರ್ಮಪತ್ನಿಯಾದಂಥ ವಾಣಿ ಶಿವರಾಮ್ ಅವ್ರನ್ನ ನಾವು ರಾಜಕಾರಣಕ್ಕೆ ತಂದು ಅವ್ರಿಗೆ ಒಂದು ಅಧಿಕಾರ ಕೊಡ್ಸಂತ ಮುಖಾಂತರ ಶಿವರಾಮ್ ಅವ್ರಿಗೆ ಒಂದು ಸಾರ್ಥಕತೆ ಬದುಕನ್ನು ನಾವು ಕೊಡಬೇಕು ಅನ್ನೋಂಥ ಒಂದು ಭಾವನೆಯಿಂದ ಇವತ್ತು ನಾವು ಅವ್ರನ್ನೂ ಕೂಡ ನಾವು ಭೇಟಿಯಾಗಿ ಅವರಲ್ಲಿರ್ತಕ್ಕಂಥ ವಿಚಾರ ಮತ್ತು ನಮ್ಮಲ್ಲಿರ್ತಕ್ಕಂಥ ವಿಚಾರಗಳೆಲ್ಲವನ್ನು ಕೂಡ ನಾವು ವಿನಿಮಯ ಮಾಡಿ ಅವ್ರನ್ನ ಈ ಒಂದು ರಾಜಕೀಯ ಕ್ಷೇತ್ರಕ್ಕೆ ತರಬೇಕು ಅನ್ನೋಂಥ ಒಂದು ಹಂಬಲದಿಂದ ಇವತ್ತು ನಾವು ಯಾವುದೇ ಪಕ್ಷ ಆಗಲಿ, ಇವತ್ತು ಬಿ ಜೆ ಪಿಯವರು ನಮಗೆ ಸ್ಪಂದಿಸಿಲ್ಲ. ಯಾಕೆಂದರೆ ಸತ್ತಿರಂಥ ದಿನದಲ್ಲಿ ಒಬ್ಬ ಬಿ ಜೆ ಪಿಯವರಾಗಿರ್ಬೋದು, ಕಾಂಗ್ರೆಸ್ ಅವರಾಗಿರ್ಬೋದು, ಯಾರು ಕೂಡ ಅವ್ರಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಲಿಲ್ಲ. ಇವತ್ತು ಬೆರಳೆಣಿಕೆಯವರು ಅಷ್ಟು ಮಾತ್ರ. ಇವತ್ತು ತಮಗೆ ಗೊತ್ತಿರುವಾಗೆ ಒಬ್ಬ ಹುಚ್ಚ ವೆಂಕಟ್ ಇದು ಮಾಡಿದ್ರೆ ಎಲ್ಲ ನೂರು ಜನ ಕಾಮೆಂಟ್ ಮಾಡ್ತಾರೆ ಅವನ ಬಗ್ಗೆ. ಆದರೆ ಈ ಒಬ್ಬ ಧೀಮಂತ ನಾಯಕನಿಗೆ, ಈ ಕರ್ನಾಟಕಕ್ಕೆ ಒಂದು ಕೀರ್ತಿ ತಂದಿರೋಂಥ ವ್ಯಕ್ತಿಗೆ ಯಾವುದೇ ಪಕ್ಷದವರು ಅವ್ರಿಗೆ ಒಂದು ಗೌರವ ಸಮರ್ಪಣೆ ಮಾಡಬೇಕು ಅನ್ನೋಂಥ ಒಂದು ಮನೋಭಾವನೆ ಇರಲಿಲ್ಲ. ಇಲ್ಲ, ಇವ್ರಿಗೆ ಒಂದು ಜಾಗ ನಾವು ಬರೀ ಆರಡಿ ಮೂರಡಿ ಜಾಗ ಕೇಳಿದ್ವಿ, ಅದು ಏನು ನಮ್ಮ ಚಲವಾದಿ ಭವನದಲ್ಲೇ, ಬೇರೆ ಜಾಗ ಏನು ನಾವು ಕೇಳಿಲ್ಲ. ಆ ಜಾಗನೂ ಕೂಡ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕೊಡೋದಕ್ಕೆ ಒಪ್ಪಲಿಲ್ಲ. ಇದು ಮಾಡಿರ್ತಕ್ಕಂಥ ಒಂದು ಕೃತ್ಯ, ಸರ್ಕಾರಗಳ ಕೃತ್ಯ. ಹಾಗಾಗಿ ನಾವು ಯಾವುದೇ ಸರ್ಕಾರದ ಮೇಲೂ ಕೂಡ ನಮಗೆ ಬೇಸರ ಇದೆ. ಅವ್ರನ್ನ ಸತ್ತಂಥ ಸಂದರ್ಭದಲ್ಲಿ ಅವ್ರನ್ನ ನಡೆಸ್ಕೊಂಡಂಥ ರೀತಿ ನೀತಿ ಇದೆಯಲ್ಲ, ಅದು ನಮಗೆ ತುಂಬ ಬೇಸರವಾದಂಥ ವಿಚಾರ. ಇಂಥ ನಡುವೆ ನಾವು ಅವರ ಧರ್ಮಪತಿಯವ್ರನ್ನ ರಾಜಕಾರಣಕ್ಕೆ ತಂದು ಇವತ್ತು ನಾವು ತಮ್ಮ ಮಾಧ್ಯಮದ ಮುಖಾಂತರ ನಾವು ಯಾವುದೇ ಪಕ್ಷದವ್ರಿಗೂ ಕೂಡ ನಾವು ಒಂದು ಸಂದೇಶನ ಕೊಡೋದಕ್ಕೆ ನಾವು ಇಷ್ಟಪಡ್ತೀವಿ. ತಾವು ಶಿವರಾಮ್ ಅವ್ರನ್ನ ಗೌರವವನ್ನು ಕಾಪಾಡಬೇಕು ಅನ್ನೋದಾದರೆ ಯಾವುದೇ ಪಕ್ಷದಿಂದ ಅವ್ರಿಗೆ ಒಂದು ಸ್ಥಾನಮಾನ ಕೊಟ್ಟು ಅವರ ಧರ್ಮಪತ್ನಿಯವ್ರಿಗೆ ಈ ಚುನಾವಣೆಯಲ್ಲಿ ಅವ್ರನ್ನ ಭಾಗವಹಿಸೋದಕ್ಕೆ ಇದು ಮಾಡಿದ್ರೆ ನಾವು ಕರ್ನಾಟಕದಾದ್ಯಂತ ಇವತ್ತು ಏನು ಕೆ ಶಿವರಾಮ್ ಅವರ ಅಭಿಮಾನಿಗಳು ಇರ್ಬೋದು, ಮತ್ತು ಅವ್ರನ್ನ ಪ್ರೀತಿಸ್ತಕ್ಕಂಥ ಜನ ಇದ್ದಾರೆ, ಅವರೆಲ್ಲರೂ ಕೂಡ ರಾಜ್ಯದ ಉದ್ದಗಲಕ್ಕೂ ಆ ಒಂದು ಪಕ್ಷಕ್ಕೆ ಸಪೋರ್ಟ್ ಮಾಡ್ಕೊಂಡು ರಾಜ್ಯದ ಉದ್ದಗಲಕ್ಕೂ ಆ ಒಂದು ಪಕ್ಷನ ಬೆಂಬಲ ಮಾಡೋಂಥ ಒಂದು ಕೆಲಸ ಮಾಡ್ತೀವಿ. ಹಾಗೇನೆ ಟಿಕೆಟ್ ಕೊಟ್ಟಂಥ ಸಂದರ್ಭದಲ್ಲಿ ಏನು ಕೆ ಶಿವರಾಮ್ ಅವರ ಧರ್ಮಪತ್ನಿಯವ್ರನ್ನು ಕೂಡ ಪ್ರಚಂಡ ಜಯಬೇರಿ ಬಾರಿಸುವ ಮುಖಾಂತರ ನಾವು ಅವ್ರನ್ನ ಗೆಲ್ಲಿಸಿ ಏನು ಡೆಲ್ಲಿಗೆ ಕಳ್ಸಂಥ ಒಂದು ಕೆಲಸವನ್ನು ಕೂಡ ನಾವು ಮಾಡ್ತೀವಿ ಅನ್ನೋಂಥ ಒಂದು ಮಾತುಗಳನ್ನ ಹೇಳಿ ನನ್ನ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ತಮ್ಮ ಲೋಕಸಭಾ ಕ್ಷೇತ್ರದ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದರಾದಂಥ ಶ್ರೀನಿವಾಸ್ ಪ್ರಸಾದ್ ಅವರ ನಡೆ ನಮಗೆ ಖಂಡಿತವಾಗ್ಲೂ ನೋವನ್ನ ತರಂಥ ಒಂದು ವಿಚಾರ ಆಗ್ತಿದೆ. ಯಾಕೆ ಅಂತಂದರೆ ಕಳೆದ ಬಾರಿನೇ ಕೆ ಶಿವರಾಮ್ ಅವ್ರಿಗೆ ಟಿಕೆಟ್ ಎಲ್ಲ ಫೈನಲ್ ಆಗೋಗಿತ್ತು. ಯಡಿಯೂರಪ್ಪ ಅವರು ಒಂದು ಮಾತಂತಾರೆ, ಶಿವರಾಮ್ ಅವರೇ ಚಾಮರಾಜನಗರದ ಟಿಕೆಟು ನಿಮಗೆ ಫೈನಲ್ ಮಾಡಿದ್ದೀನಿ ನಾನು, ನೀವು ಹೋಗ್ತಾ ಶ್ರೀನಿವಾಸ್ ಪ್ರಸಾದ್ ಅವ್ರನ್ನ ಒಂದು ಮಾ ಒಂದು ಬಾರಿ ನೀವು ಮಾತಾಡಿಸಿ ನೀವು ಕ್ಷೇತ್ರಕ್ಕೆ ಹೋಗಿ, ಯಾಕೆಂದರೆ ಅವರು ಹಿರಿಯರಿದ್ದಾರೆ, ಮತ್ತು ಅವರು ಹಲವಾರು ಬಾರಿ ಸಂಸತ್ತನ್ನು ಪ್ರವೇಶ ಮಾಡಿದ್ದಾರೆ, ಹಿರಿಯರು, ರಾಜಕಾರಣದಲ್ಲಿ ಅಪಾರ ಅನುಭವ ಇರ್ತಕ್ಕಂಥವ್ರು, ಅವರ ಒಂದು ವಿಚಾರಗಳನ್ನ ಮತ್ತು ಅವರ ಅನುಭವನ ನೀವು ತಗೊಂಡು ಕ್ಷೇತ್ರಕ್ಕೆ ಹೋದರೆ ಒಳ್ಳೆಯದು ಅಂತ ಹೇಳಂಥ ಒಂದು ಸಂದರ್ಭದಲ್ಲಿ ಶಿವರಾಮ್ ಅವರು ಅವ್ರ ಮನೆಗೆ ಭೇಟಿ ಕೊಟ್ಟು ಅವ್ರನ್ನ ಎಲ್ಲ ಥರದ್ರಲ್ಲೂ ಕೇಳ್ಕೊಂಡು ಇಡೀ ಕ್ಷೇತ್ರ ಎಂಟು ಕ್ಷೇತ್ರ ಏನಿದೆ ಎಂಟು ಕ್ಷೇತ್ರನೂ ಕೂಡ ಸುತ್ತಿ ಅಲ್ಲಿ ಎಲ್ಲರ ಬಾಯಲ್ಲೂ ಕೂಡ ಒಂದು ಒಳ್ಳೆಯ ಅಭಿಪ್ರಾಯ ಬರುತ್ತೆ. ಹೆಚ್ಚು ಕಡಿಮೆ ಒಂದು ಒಂದೂವರೆ ವರ್ಷ ಒಂದು ಮುಕ್ಕಾಲು ವರ್ಷ ಅವರು ಅಲ್ಲಿ ಚಾಮರಾಜನಗರ ಎಂಟು ಕ್ಷೇತ್ರನ ಸುತ್ತಂತ ಒಂದು ಪ್ರಯತ್ನ ಮಾಡ್ತಾರೆ. ಆದರೆ ಶ್ರೀನಿವಾಸ್ ಪ್ರಸಾದ್ ಅವ್ರನ್ನ ಹದಿನೈದು ದಿವ್ಸಕ್ಕೊಂದ್ಸಾರಿ ಶಿವರಾಮ್ ಅವರು ಭೇಟಿ ಮಾಡೋಕೆ ಹೋಗ್ತಾರೆ. ಇಲ್ಲಿ ಏನು ಆಗು ಹೋಗುಗಳಿರುತ್ತೆ ಅವೆಲ್ಲವನ್ನು ಕೂಡ ಅವ್ರಿಗೆ ಗಮನಕ್ಕೆ ತರಂಥ ಒಂದು ಪ್ರಯತ್ನ ಮಾಡ್ತಾರೆ. ಆದರೆ ಇವರ ಮನಸ್ಥಿತಿ ಏನಿತ್ತು ನಮಗೆ ಗೊತ್ತಿಲ್ಲ. ಎಲ್ಲವನ್ನೂ ಶಾಂತ ಚಿತ್ತದಿಂದ ಕೇಳಿ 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 ಒಂದು ಪ್ರವೋಕ್ ಮಾಡೋಂಥ ಒಂದು ಕೆಲಸ ಮಾಡ್ತಾಯಿದ್ರು ಯಾರು? ಶ್ರೀನಿವಾಸ್ ಪ್ರಸಾದ್ ಅವರು. ಇವತ್ತು ಏನು ಸ್ವಾಭಿಮಾನಿ ಚಕ್ರವರ್ತಿ ಅಂತಾರಲ್ಲ, ನಿಜವಾಗ್ಲೂ ಆ ಸ್ವಾಭಿಮಾನ ಚಕ್ರವರ್ತಿಗೆ ಏನೋ ಒಂದು ಅಪಕೀರ್ತಿ ತರಂಥ ಒಂದು ಕೆಲಸನ ಇವತ್ತು ಶ್ರೀನಿವಾಸ್ ಪ್ರಸಾದ್ ಅವರು ಮಾಡ್ತಿದ್ದಾರೆ. ಕೊನೆಯ ಗಳಿಗೆಯಲ್ಲಿ ನಾವು ಹೋಗಿ ಏನು ನೂರು ಸಾವ ಐನೂರು ಜನರ ತನಕ ನಾವು ಹೋಗಂಥ ಒಂದು ವಿಡಿಯೋ ಕ್ಲಿಪ್ಗಳೆಲ್ಲವನ್ನು ಮಾಡಿ ಡೆಲ್ಲಿಗೆ ಮತ್ತು ನಮ್ಮ ಕರ್ನಾಟಕದ ವರಿಷ್ಠರಿಗೆ ಇದು ಮಾಡಿ, ಇಲ್ಲ ಜನರು ನನ್ನನ್ನು ಒತ್ತಾಯಪೂರ್ವಕವಾಗಿ ನೀವೇ ನಿಲ್ಲಬೇಕು, ನೀವು ನಿಲ್ಲಿಲ್ಲ ಅಂತಂದರೆ ಆ ಕ್ಷೇತ್ರನ ನಾವು ಕಳ್ಕೊಬಿಡ್ತೀವಿ ಅನ್ನೋಂಥ ಒಂದು ಜನಾಭಿಪ್ರಾಯ ಇದೆ, ಹಾಗಾಗಿ ನಾನು ನಾನೇ ಸ್ಪರ್ಧೆ ಮಾಡ್ತೀನಿ ಅನ್ನೋಂಥ ಒಂದು ಈ ಗುಳ್ಳೆನರಿಯ ಒಂದು ಕುತಂತ್ರನ ಶ್ರೀನಿವಾಸ್ ಪ್ರಸಾದ್ ಅವರು ಅವತ್ತು ಇದು ಮಾಡ್ತಾರೆ. ಕಾರಣ ಯಾಕೆ ಈ ಒಂದು ವಿಚಾರನ ಅವರು ಇದು ಮಾಡ್ತಾರೆ ಅಂದರೆ, ಒಂದು ಕ್ಷೇತ್ರನ ಒಂದು ಕ್ಷೇತ್ರನ ಹಿಡಿತಕ್ಕೆ ತಗೊಂಡಾಗ ಆ ಕ್ಷೇತ್ರ ಕಂಟಿನ್ಯೂ ಆಗುತ್ತೆ. ಆ ಕ್ಷೇತ್ರ ಕೈ ಬಿಟ್ಬಿಟ್ರೆ ಮತ್ತೆ ಆ ಕ್ಷೇತ್ರನ ಹಿಡಿತಕ್ಕೆ ತಗೊಳ್ಳೋದು ಬಹಳ ಕಷ್ಟ ಇದೆ. ಆ ಇದರಿಂದ ಈ ಕ್ಷೇತ್ರನ ನಾ ಏನಾದ್ರೂ ಶಿವರಾಮ್ ಅವ್ರಿಗೆ ಏನಾದ್ರು ಕೊಟ್ಬಿಟ್ರೆ ಮತ್ತೆ ನಾನು ಆ ಕ್ಷೇತ್ರದ ಹಿಡಿತಕ್ಕೆ ನಾನು ತಗೊಳಕ್ಕಾಗಲ್ಲ ಅನ್ನೋಂಥ ಒಂದು ಆಲೋಚನೆ ಅವ್ರ ತಲೆಯಲ್ಲಿ ಇರ್ಬೋದು ಅನ್ನಿಸ್ತದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನನ್ನ ಅಳಿಯನ್ಗೆ ಮತ್ತು ನನ್ನ ಮಕ್ಕಳಿಗೆ ಅದನ್ನು ಧಾರೆ ಮಾಡುವ ಧಾರೆ ಎರಿಬೇಕು ಅನ್ನೋಂಥ ಒಂದು ಸಂಕಲ್ಪ ಅವರಲ್ಲಿ ಇತ್ತೋ ಏನೋ ಗೊತ್ತಿಲ್ಲ ನಮಗೆ. ಅದನ್ನು ಅವರು ಅವತ್ತು ಇದು ಮಾಡ್ಕೊಂಡು ಅವರು ನನ್ನ ಆರೋಗ್ಯ ಅನಾರೋಗ್ಯ ಸರಿ ಇಲ್ಲ, ನನ್ನ ಆರೋಗ್ಯದ ಸಮಸ್ಯೆ ಅಂತ ಹೇಳಿ ಕೊನೆಗೆ ಅವರೇ ನಿಂತ್ಕೊಂಡು ಆ ಕ್ಷೇತ್ರನ ಏನು ಜೋಪಾನ ಮಾಡೋಂಥ ಒಂದು ಕೆಲಸ ಮಾಡ್ತಾರೆ. ಯಾರು? ಇದೇ ಶ್ರೀನಿವಾಸ್ ಪ್ರಸಾದ್ ಅವರು. ಅಂದರೆ ಮೊದಲನೇದಾಗಿ ಇಲ್ಲಿ ಶಿವರಾಮ್ ಅವ್ರಿಗೆ ರಾಜಕಾರಣದ ಒಂದು ಗದ್ದಿಗೆನ ತಪ್ಪಿಸ್ಬೇಕು ಅನ್ನೋಂಥ ಒಂದು ಮನಸ್ಥಿತಿ ಯಾರಿಗೆ? ಶ್ರೀನಿವಾಸ್ ಪ್ರಸಾದ್ಗೆ. ನಮ್ಮ ಸಮುದಾಯದವರೇ ಆಗಿ ನಮ್ಮ ಸಮುದಾಯದವ್ರನ್ನ ಒಬ್ಬರನ್ನ ಬೆಳೆಸ್ಬೇಕು ಅನ್ನೋಂಥ ಮನಸ್ಥಿತಿ ಇವ್ರಿಗೆ ಬರಲಿಲ್ಲ. ಇನ್ಯಾರನ್ನು ಬೆಳೆಸ್ತಾರೆ? ಇನ್ಯಾರನ್ನು ಬೆಳೆಸ್ತಾರೆ ಇವರು ಶ್ರೀನಿವಾಸ್ ಪ್ರಸಾದ್ ಅವರು? ಅಂದ್ರೆ ಚಾಮರಾಜನಗರ ಕ್ಷೇತ್ರನ ಇವ್ರಿಗೆ ಅಗ್ರಿಮೆಂಟ್ ಆಗ್ಬಿಟ್ಟಿದ್ಯಾ ನನಗೆ ನನ್ನ ಕುಟುಂಬಕ್ಕೆ? ಅಂದ್ರೆ ಇವತ್ತು ಎಲ್ಲೆಲ್ಲಿ ಮೀಸಲು ಕ್ಷೇತ್ರಗಳಿದೆ ಅಲ್ಲೆಲ್ಲವೂ ಕೂಡ ಇವರು ಇವರ ಕುಟುಂಬದವ್ರನ್ನೇ ಆಯ್ಕೆ ಮಾಡ್ಬಿಡ್ಲಿ. ಒಂದು ಕಾಲದಲ್ಲಿ ಇದೇ ಶ್ರೀನಿವಾಸ್ ಪ್ರಸಾದ್ ಅವರು ಇದೇ ದೇವೇಗೌಡರ ಕುಟುಂಬನ ವಾಚಮಗೋಚರವಾಗಿ ನಿಂದಿಸಂತ ಒಂದು ಕೆಲಸ ಮಾಡ್ತಾ ಇದ್ರು. ಕುಟುಂಬ ರಾಜಕಾರಣ, ಕುಟುಂಬ ರಾಜಕಾರಣ ಅಂತ. ಇವತ್ತು ಕುಟುಂಬ ರಾಜಕಾರಣ ಅವ್ರು ಏನ್ ಮಾಡ್ತಾರೋ ಗೊತ್ತಿಲ್ಲ, ಅವ್ರನ್ನ ಮೀರ್ಸಂತ ಒಂದು ಕೆಲಸನ ಶ್ರೀನಿವಾಸ್ ಪ್ರಸಾದ್ ಮಾಡ್ತಾ ಇದ್ದಾರೆ. ಇವತ್ತು ಮೊನ್ನೆ ಮೊನ್ನೆ ತಾವು ಒಂದು ಪತ್ರಿಕಾಗೋಷ್ಠಿ ನೋಡಿರ್ಬೇಕು, ಅಲ್ಲಿ ಹೇಳ್ತಾರೆ, ನಾನು ಮಾರ್ಚ್ ಹದಿನೇಳನೇ ತಾರೀಕೆ ನನ್ನ ಐವತ್ತು ವರ್ಷದ ರಾಜಕೀಯ ಒಂದು ಇದರಲ್ಲಿ ನಾನು ನಿವೃತ್ತಿನ ಹೊಂದ್ತೀನಿ, ನಾನು ಅವತ್ತು ಒಂದು ಕಾರ್ಯಕ್ರಮ ಮಾಡ್ತೀನಿ, ಎಲ್ರಿಗೂ ಜನರಿಗೆ ನಾನೊಂದು ಬುಕ್ಕನ್ನು ಬರಿತಾ ಇದ್ದೀನಿ ಅಂತ ಹೇಳ್ತಾರಲ್ಲ, ಇವೆಲ್ಲವನ್ನು ಬರಿಬೇಕು ಅವರು. ಯಾರ್ಯಾರು ನಮ್ಮ ಸಮುದಾಯದವ್ರಿಗೆ ಇವರು ಅನ್ಯಾಯ ಮಾಡಿದ್ದಾರೆ, ರಾಜಕಾರಣದಿಂದ ಇವ್ರನ್ನ ತಪ್ಪಿಸಿದ್ದಾರೆ, ಅವೆಲ್ಲವನ್ನು ಕೂಡ ಬುಕ್ಕಲ್ಲಿ ಬರೀಬೇಕು ಇವರು. ಅದು ಶಾಶ್ವತವಾಗಿ, ಸುಮ್ಮನೆ ಏನೇನೋ ಬರ್ಕೊಂಡ್ರೆ ಅವರು ಪ್ರಯೋಜನಕ್ಕೆ ಬರೋದಿಲ್ಲ. ನೋಡಿ, ಮೊನ್ನೆ ಮೊನ್ನೆ ಆ ಒಂದು ಸಂದರ್ಭದಲ್ಲಿ ಒಂದು ಮಾತನ್ನಂತಾರೆ, ನಾನು ನಿವೃತ್ತಿ ಆದ್ಮೇಲೆ ಯಾವುದೇ ಒಂದು ರಾಜಕಾರಣದಲ್ಲಿ ಸಕ್ರಿಯವಾಗಿ ನಾನು ಭಾಗಿಯಾಗಲ್ಲ, ನನ್ನಷ್ಟಕ್ಕೆ ನಾನು ಇರ್ತೀನಿ ಅಂತ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಏನು ಹೇಳ್ತಾರೆ, ನನ್ನ ಅಳಿಯಂದಿರು ಇಬ್ಬರಿದ್ದಾರೆ, ನನ್ನ ಅಳಿಯಂದಿರು ಇಬ್ರು ಪರಸ್ಪರ ಹೊಂದಾಣಿಕೆಯಿಂದಿದ್ದಾರೆ, ಅವ್ರಿಗೆ ಯಾರಿಗೆ ಟಿಕೆಟ್ ಕೊಟ್ರು ಕೂಡ ನಾನು ಟಿಕೆಟ್ ಕೊಟ್ರೆ ಅವರು ಪರಸ್ಪರ ಹೊಂದಾಣಿಕೆಯಿಂದ ಗೆಲ್ಲೋದಿಕ್ಕೆ ನಾನು ಕೂಡ ಏನು ಇದು ಮಾಡಬೇಕು ಅದನ್ನ ನಾನು ಮಾಡ್ತೀನಿ ಅಂತಾರೆ. ಏನು ಇವರ ಮಾತಿನ ಅರ್ಥ ಏನು ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ.
ಒಂದು ಕಡೆ ಹೇಳ್ತಾರೆ ನಾನು ಯಾರಿಗೂ ಕೂಡ ಸಪೋರ್ಟ್ ಮಾಡೋದಿಲ್ಲ ಅಂತಾರೆ, ಇನ್ನೊಂದು ಕಡೆ ಪರೋಕ್ಷವಾಗಿ ನನ್ನ ಅಳಿಯನಿಗೆ ನಾನು ಸಪೋರ್ಟ್ ಮಾಡ್ತೀನಿ ಅನ್ನೋಂಥ ಒಂದು ವಿಚಾರನ ಅವರು ಇದು ಮಾಡ್ತಾರೆ. ಹಾಗಾಗಿ ಅದ್ರ ಮಾರನೇ ದಿವಸಕ್ಕೆ ಇಲ್ಲ, ನಾನು ಯಾರ ಪರವಾಗಿ ನಾವು ಒಂದು ಪತ್ರಿಕಾಗೋಷ್ಠಿ ಎಲ್ಲ ಮಾಡಿದಂಥ ಸಂದರ್ಭದಲ್ಲಿ ಅವಾಗಲೂ ಕೂಡ ಅದನ್ನೇ ಪುನರುಚ್ಚಾರ ಮಾಡ್ತಾರೆ. ಆದರೆ ಇವರು ಅಲ್ಲೂ ಕೂಡ ಏನು ಮಾಡ್ತಾರೆ ಅಂತಂದರೆ, ಚಾಮರಾಜನಗರ ಒಂದು ಪತ್ರಿಕಾ ಭವನದಲ್ಲಿ ಅವ್ರ ಅಳಿನ ಪಕ್ಕದಲ್ಲಿ ಕೂರಿಸ್ಕೊಂಡು ಇವರು ಒಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಇವ್ರ ಅಳಿಯ ಏನಾಗಿರೋದು? ಬಿ ಜೆ ಪಿಲಿ ಏನಾದ್ರು ಆಗಿರೋದಾ? ಇಲ್ಲ ಅವ್ರೇನಾದ್ರೂ ಪ್ರೋಟೋಕಾಲ್ ಪ್ರಕಾರ ಏನಾದ್ರು ಬರ್ತಾರ ಅವರು? ಅವ್ರನ್ನ ಒಂದು ವೇದಿಕೆಯಲ್ಲಿ ಪತ್ರಿಕಾಗೋಷ್ಠಿ ಮಾಡೋಂಥ ಅವಶ್ಯಕತೆ ಏನಿದೆ ಇವ್ರಿಗೆ? ಅಂದ್ರೆ ಅವರ ಮನಸ್ಥಿತಿಯಲ್ಲಿ ಏನು ಅಂತಂದ್ರೆ, ಶ್ರೀನಿವಾಸ್ ಪ್ರಸಾದ್ ಅಳಿ ಅವರ ಮುಖ ಯಾರಿಗೂ ಗೊತ್ತಿಲ್ಲ, ಅವರನ್ನೇ ಅವರ ಮುಖಚಾರ ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಪ್ರಚಾರ ಆಗಬೇಕು ಅನ್ನೋಂಥ ಒಂದು ಏಕೈಕ ದೃಷ್ಟಿಯಿಂದ ಅವ್ರನ್ನ ಪಕ್ಕಕ್ಕೆ ಕೂರಿಸ್ಕೊಂಡು ಒಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಅದಾದ್ಮೇಲೆ ನೋಡಿ, ಎಚ್ ಡಿ ಕೋಟೆಗೂ ಕೂಡ ಇವ್ರನ್ನ ಕರ್ಕೊಂಡು ಹೋಗ್ತಾರೆ. ಆ ವೇದಿಕೆಯಲ್ಲೂ ಕೂಡ ಪ್ರಸಾದ್ ಅವರು ಅಳಿಯವ್ರನ್ನ ಕೂರಿಸ್ಕೊಂಡು ಇದು ಮಾಡ್ತಾರೆ. ಅಂದ್ರೆ ಇವರ ಮನಸ್ಥಿತಿ ಹೆಂಗಿದೆ, ಇವರ ಮನಸ್ಥಿತಿ ಹೆಂಗಿದೆ ಅಂತಂದ್ರೆ, ಭೂತದ ಬಾಯಲ್ಲಿ ಭಗವತೆ ಪಠಿಸ್ದಂಗೆ ಐತೆ ಇವ್ರದ್ದು. ನಾನು ನನ್ನ ಕುಟುಂಬ, ನನ್ನ ಅಳಿಯಂದಿರಿಗೆ ಯಾವುದೇ ಕಾರಣಕ್ಕೂ ನಾನು ಏನನ್ನು ನಾನು ಸಹಾಯ ಮಾಡೋದಿಲ್ಲ ರಾಜಕಾರಣದಲ್ಲಿ ಅಂತಾರೆ. ಆದ್ರೆ ಜನರಿಗೆ ನೇರವಾಗಿ ಗೊತ್ತಾಗುವಾಗೇನೆ ಕೆಲವು ವಿಚಾರಗಳನ್ನ ಇದು ಮಾಡಿದಾಗ ಜನ ಇವತ್ತು ಕೇಕೆ ನಗ್ತವ್ರೆ. ಇವತ್ತು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ಶ್ರೀನಿವಾಸ್ ಪ್ರಸಾದ್ ಕುಟುಂಬ ಏನಾದ್ರು ಬಂತು ಅಂತಂದ್ರೆ ಈ ಕ್ಷೇತ್ರದಲ್ಲಿ ಈ ನ್ಯಾಯವಾಗಿ ಸೋಲಿಸ್ತೀನಿ ಅನ್ನೋಂಥ ಒಂದು ವಿಚಾರ ಇವತ್ತು ಪತ್ರಿಕಾ ಮಾಧ್ಯಮದಲ್ಲೂ ಕೆಲವರು ಮಾತಾಡಿದ್ದಾರೆ, ಮತ್ತೆ ಪ್ರತಿಯೊಂದು ಜನರ ಬಾಯಲ್ಲೂ ಕೂಡ ಅದು ಬಂದಿದೆ. ಹಾಗಾಗಿ ಇವತ್ತು ಒಂದು ಪಕ್ಷ ಶ್ರೀನಿವಾಸ್ ಪ್ರಸಾದ್ ಅವರ ಕುಟುಂಬಕ್ಕೆ ಶ್ರೀನಿವಾಸ್ ಪ್ರಸಾದ್ ಅವರು ಏನಾದ್ರೂ ಟಿಕೆಟ್ ಏನಾದರೂ ಕೊಡಿಸದ್ದೇ ಆಗೋದ್ರೆ ಎಲ್ಲ ಚಾಮರಾಜನಗರ ಎಂಟು ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲರೂ ಕೂಡ ಅವ್ರನ್ನ ಮನೆ ಕಳ್ಸಂತ ಕೆಲಸನ ಏನ್ ಮಾಡ್ತಾರೆ, ಠೇವಣೆ ಠೇವಣೆ ಇಲ್ದೇನೆ ಮನೆ ಕಳಗ್ಸಂತ ಕೆಲಸ ಏನ್ ಮಾಡ್ಬೇಕು ಅದನ್ನೆಲ್ಲ ಮಾಡ್ತಾರೆ. ಯಾಕೆಂತಂದ್ರೆ ಐದು ವರ್ಷ ತಬ್ಲಿ ಮಾಡಿದ್ರು ಕ್ಷೇತ್ರನ, ತಬ್ಲಿ ಮಾಡಿದ್ರು ಕ್ಷೇತ್ರನ ತಬ್ಲಿ ಮಾಡಿ ಅಲ್ಲಿ ಯಾರು ಕಷ್ಟ ಕಾರ್ಪಣ್ಯ ಅಂತ ಇದು ಮಾಡ್ತಾರೆ, ಅವ್ರ ಮನೆ ಹತ್ರ ಹೋದ್ರೆ ಅವ್ರನ್ನ ಮನೆಯಿಂದ ಓಡಿಸೋಂಥ ಒಂದು ಕೆಲಸ ಮಾಡ್ತಾರೆ. ಅಂದ್ರೆ ಇವ್ರಿಗೆ ಓಟ್ ಹಾಕಿದ್ದು ಇವ್ರ ಹತ್ರ ಬಯಸ್ಕೊಂಡು ಇದು ಮಾಡ್ಕೊಂಡು ಕ್ಷೇತ್ರಕ್ಕೆ ಬರೋದಕ್ಕೆ ಜನ ಓಟ್ ಹಾಕಿರೋದು, ಇವ್ರನ್ನ ಓಟ್ ಹಾಕಿರೋದು ಇವ್ರ ಕೈಲಿ ಬಯಸ್ಕೊಂಡು ತೆಗಳಿಸ್ಕೊಂಡು ಇದು ಮಾಡ್ಕೊಂಡು ಅವ್ರಿಗೂ ಒಂದು ಇದಿರುತ್ತೆ, ನನ್ನ ಕಷ್ಟ ಇರುತ್ತೆ, ನನ್ನ ನೋವಿರುತ್ತೆ, ಅವನ್ನೆಲ್ಲ ಅವ್ರ ಹತ್ರ ಹೇಳ್ಕೊಂಡು ಪರಿಹಾರ ಮಾಡ್ಕೋಬೇಕು ಅನ್ನೋಂಥ ಒಂದು ಇದರಲ್ಲಿ ಮನದ ಇಂಗಿತದಿಂದ ಹೋದಾಗ ಅವ್ರನ್ನ ತಿರಸ್ಕಾರ ಮಾಡೋದು ಈ ಪ್ರಜಾಪ್ರಭುತ್ವದಲ್ಲಿ ಎಷ್ಟು ಸರಿ?
ಎಷ್ಟು ಸರಿ ಇದು? ಹಾಗಾಗಿ ಜನರಿಗೆ ಐದು ವರ್ಷನೂ ಕೂಡ ಬಹಳ ಬೇಸತ್ತು ಬಿಟ್ಟೈತೆ ಅವ್ರ ಮೇಲೆ. ಬೇಸತ್ತು ಜನರು ಇವತ್ತು ಹಲವಾರು ವಿಚಾರಗಳನ್ನ ವಿನಿಮಯ ಮಾಡ್ತಾ ಇದ್ದಾರೆ. ಅದಕ್ಕೆ ಒಬ್ಬ ಒಳ್ಳೆ ವ್ಯಕ್ತಿ ಬೇಕು ಅನ್ನೋಂಥ ಒಂದು ಮನಸ್ಥಿತಿನ ಇಟ್ಕೊಂಡಿದ್ದಾರೆ. ಆ ವ್ಯಕ್ತಿ ಇವತ್ತು ಶಿವರಾಮ್ ಅವರು ಅಕಾಲಿಕವಾಗಿ ಮರಣನ ಹೊಂದಿದ್ದಾರೆ. ಈ ಒಂದು ಅನುಕಂಪ ಇಡೀ ಕ್ಷೇತ್ರದ ಎಂಟು ಕ್ಷೇತ್ರದಲ್ಲೂ ಕೂಡ ಶಿವರಾಮ್ ಅವರ ಮಡದಿ ಮೇಲೆ ಒಂದು ಅನುಕಂಪದ ಆಧಾರದ ಮೇಲೆ ಕೆಲಸವನ್ನು ಸಂಪೂರ್ಣವಾಗಿ ಮಾಡ್ತದೆ. ಹಾಗಾಗಿ ಕೆ ಶಿವರಾಮ್ ಅವರ ಧರ್ಮಪತ್ನಿಯವರಿಗೆ ಟಿಕೆಟ್ ಕೊಡಬೇಕು. ಬಿ ಜೆ ಪಿಯವರಲ್ಲಿ ಮೊದಲು ಕೇಳ್ಕೊತೀವಿ ನಾವು. ಬಿ ಜೆ ಪಿ ಏನು ನಮ್ಮ ರಾಜ್ಯ ನಾಯಕರು ಇರ್ಬೋದು, ವರಿಷ್ಠರು ಇರ್ಬೋದು, ಮತ್ತು ಕೇಂದ್ರದ ನಾಯಕರು ಯಾರಿದ್ದಾರೆ ಅವ್ರಿಗೆ ಮತ್ತು ವರಿಷ್ಠರಲ್ಲಿ ನಮ್ಮ ಕಳಕಳಿಯ ಮನವಿ ಅವರ ಧರ್ಮಪತ್ನಿಯವರಿಗೆ ಕೊಟ್ಟು ಶಿವರಾಮ್ ಅವ್ರಿಗೆ ಏನು ಅನ್ಯಾಯ ಆಗಿತ್ತು, ಅನ್ಯಾಯವನ್ನು ಈ ಟಿಕೆಟ್ ಕೊಡೋದ್ರ ಮುಖಾಂತರ ಒಂದು ನ್ಯಾಯನ ದೊರಕಿಸ್ಕೊಡ್ಬೇಕು ಅಂತ ನಮ್ಮಲ್ಲಿ ಕಳಕಳಿಯ ಮನವಿ. ಕೆ ಶಿವರಾಮ್ ಅವ್ರಿಗೆ ಕಂಟಿನ್ಯೂ ಮಾಡಲ. ಇವತ್ತು ಏನು ಬಿ ಜೆ ಪಿಯಿಂದ ಏನು ಶಿವರಾಮ್ ಅವ್ರಿಗೆ ಅನ್ಯಾಯ ಆಯಿತು, ಅನ್ಯಾಯನ ಸರಿಪಡಿಸ್ಬೇಕು ಅಂತಂದರೆ ಇವತ್ತು ಕೇಂದ್ರದ ವರಿಷ್ಠರು ಇರ್ಬೋದು, ನಾಯಕರು ಇರ್ಬೋದು, ನಮ್ಮ ರಾಜ್ಯ ನಾಯಕರು ವರಿಷ್ಠರು ಇರ್ಬೋದು, ಅವರೆಲ್ಲರೂ ಕೂಡ ನಮ್ಮ ಕೆ ಶಿವರಾಮ್ ಅವರ ಧರ್ಮಪತ್ನಿಯಾದಂಥ ವಾಣಿ ಕೆ ಶಿವರಾಮ್ ಅವ್ರಿಗೆ ಟಿಕೆಟ್ ಕೊಡುವ ಮುಖಾಂತರ ಅವ್ರಿಗೆ ಏನು ಅನ್ಯಾಯ ಆಗಿತ್ತು, ಅನ್ಯಾಯನ ಸರಿಪಡಿಸ್ಬೇಕು ಅಂತ ನಾವು ಈ ಮಾಧ್ಯಮದ ಮುಖಾಂತರ ಒಂದನ್ನು ನಾವು ಕೇಳ್ಕೊತೀವಿ. ಮತ್ತು ಜನರೆಲ್ಲರೂ ಕೂಡ ಈ ಅನುಕಂಪದ ಒಂದು ಅಲೆಯಲ್ಲಿ ಅವ್ರಿಗೆ ಒಂದು ಪ್ರಚಂಡವ ಬಹುಮತನ ಕೊಟ್ಟು ಡೆಲ್ಲಿಗೆ ಕಲ್ ಕಳಿಸ್ಕೊಡಂಥ ಒಂದು ಸಪ್ತನೂ ಕೂಡ ಜನರು ಇವತ್ತು ಮಾಡ್ತಿದ್ದಾರೆ. ಹಾಗಾಗಿ ತಮ್ಮ ಒಂದು ಪಕ್ಷ ಇವತ್ತು ಏನು ಕೇಂದ್ರದಲ್ಲಿ ಕೇಂದ್ರದಲ್ಲಿ ಏನು ಅತಿ ಹೆಚ್ಚು ಸೀಟನ್ನು ನಾವು ಕರ್ನಾಟಕದಿಂದ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ ಅಂತ ಬಿ ಜೆ ಪಿಯವರು ಬಯಸ್ತಿದ್ದಾರೆ. ಅದಕ್ಕೆ ರಾಜ್ಯದ ಉದ್ದಗಲಕ್ಕೂ ಕೂಡ ಇವತ್ತು ಏನು ನಮ್ಮ ಸಮುದಾಯ ಶಿವರಾಮ್ ಅವರನ್ನ ಪ್ರೀತಿಸ್ತಕ್ಕಂಥ ಜನ ಇವರೆಲ್ಲರೂ ಕೂಡ ಅಭೂತಪೂರ್ವವಾಗಿ ಬಿ ಜೆ ಪಿನ ದೊಡ್ಡ ಮಟ್ಟದಲ್ಲಿ ಬೆಂಬಲವನ್ನು ಕೂಡ ಮಾಡಂಥ ವಿಚಾರನ ಮೊನ್ನೆ ನಾವು ನಿನ್ನೆ ನಾವು ನಮ್ಮ ಛಲವಾದಿ ಭವನದಲ್ಲಿ ಒಮ್ಮತದಿಂದ ನಾವು ಕೂಡ ನಿರ್ಣಯವನ್ನು ಕೂಡ ಮಾಡಿದ್ದೀವಿ, ಸಾವಿರಾರು ಜನ. ಹಾಗಾಗಿ ಒಂದು ಪಕ್ಷ ಬಿ ಜೆ ಪಿಯವರು ನಮ್ಮ ಏನು ಕೆ ಶಿವರಾಮ್ ಅವರ ಧರ್ಮಪತ್ನಿಯಾದಂಥ ವಾಣಿ ಶಿವರಾಮ್ ಅವ್ರಿಗೆ ಟಿಕೆಟ್ನ ಈ ಸಾರಿನೂ ಕೂಡ ಅವ್ರಿಗೆ ಏನಾದ್ರು ಕೊಡಲಿಲ್ಲ ಅಂತಂದ್ರೆ ನಾವು ಬಿ ಜೆ ಪಿಯವ್ರ ವಿರುದ್ಧವಾಗೂ ಕೂಡ ನಾವು ಕೆಲಸ ಮಾಡಿ ಬಿ ಜೆ ಪಿನ ಹೀನಾಯವಾಗಿ ಸೋಲ್ಸಂತ ಒಂದು ಕೆಲಸನ ನಾವು ಮಾಡ್ತೀವಿ. ಮತ್ತೆ ಇದನ್ನ ಯಾವುದೇ ಒಂದು ಪಕ್ಷ ಅವರ ತಲೆಗೆ ಅರ್ಥಕೊಂಡು ಕೆ ಶಿವರಾಮ್ ಅವ್ರಿಗೆ ಅನ್ಯಾಯ ಆಗಿದೆ, ಅವ್ರ ಧರ್ಮಪತ್ನಿಗೆ ನಮ್ಮ ಪಕ್ಷದಿಂದ ನಾವು ಅವ್ರಿಗೆ ಒಂದು ಒಳಿತನ್ನ ಮಾಡ್ತೀವಿ ಅಂತ ಯಾವುದೇ ಪಕ್ಷದವರು ಮುಂದೆ ಬಂದರೆ ನಾವು ಅವ್ರಿಗೆ ಸಂಪೂರ್ಣವಾದಂಥ ಒಂದು ಸಹಕಾರ ಕೊಟ್ಟು ಆ ಪಕ್ಷದ ಜೊತೆಗೆ ನಾವು ಕೈ ಜೋಡಿಸೋಂಥ ಒಂದು ಕೆಲಸನ ನಾವು ಮಾಡ್ತೀವಿ ಅಂತ ಹೇಳ್ತಾ, ನನ್ನ ಏನು ಇಷ್ಟು ದೀರ್ಘವಾದಂಥ ಮಾತನ್ನು ಆಡೋದಕ್ಕೆ ತಾವೆಲ್ಲ ಅನುವು ಮಾಡಿಕೊಟ್ಟಿದ್ದಕ್ಕೆ ನನ್ನ ಅನಂತ ಅನಂತ ಭೀಮ ನಮನಗಳನ್ನ ತಿಳಿಸ್ತೀನಿ. ಹಂಸರಾಜು, ಛಲವಾದಿ ಮಹಾಸಭಾ ರಾಜ್ಯ ಸಂಘಟನಾ ಕಾರ್ಯದರ್ಶಿ.